ಕಳೆದ ಎರಡು ದಿನಗಳ ಹಿಂದೆ ನಮ್ಮ ತಾಳು ಬೆಟ್ಟದ ಮೊದಲನೇ ತಿರುವಿನಲ್ಲಿ ಒಂದು ಚಿರತೆ ಕಾಣಿಸ್ಕೊಳ್ತದೆ. ಸೊ ಇತ್ತೀಚಿನ ದಿವಸ ಏನಾಗ್ತಾ ಇದೆ ಅಂದ್ರೆ, ಚಿರತೆಗಳಿಗೆ ಎಲ್ಲೋಗ್ಬೇಕು ಏನ್ ಮಾಡ್ಬೇಕು ಅಂತ ದಾರಿನೇ ತೋಚ್ತಾ ಇಲ್ಲ ಅನ್ಸುತ್ತೆ. ಆ ಆ ಒಂದು ನಿಟ್ಟಿನಲ್ಲಿ ಇತ್ತೀಚೆಗೆ ಏನು ರಸ್ತೆ ಬದಿಗಳಲ್ಲಿ ನೋಡಿ ಈ ರೀತಿ ಕಟ್ಟೆಗಳ ಮೇಲೆ ಚಿರತೆಗಳು ಕಾಣಿಸ್ಕೊಳ್ತವೆ. ಸೊ ಅದೇ ತರಹ ನಮ್ಮ ತಾಳು ಬೆಟ್ಟದ ಮೊದಲನೇ ತಿರುವು ಏನಿದೆ, ಸೊ ಇಲ್ಲಿ ನೋಡಿ ಪ್ಲೇಸ್ ಕನ್ಸಿಡರ್ ಮಾಡ್ತೀನಿ. ಕೋತಿಗಳೇ ಇಲ್ಲ ಗುರು, ಕೋತಿಗಳೇ ಇಲ್ಲ. ಚಿರತೆಗಳು ಯಾವಾಗ ಹೆಚ್ಚಳ ಆಯ್ತೋ ಆವಾಗಿಂದ ಕೋತಿಗಳೇ ಕಾಣಿಸ್ತಾ ಇಲ್ಲ. ಅರ್ಥ ಆಯ್ತಾ? ಸೊ ರಾತ್ರಿ ಸಂಚಾರ ಮಾಡ್ತಕ್ಕಂಥವ್ರು ದ್ವಿಚಕ್ರ ವಾಹನ ಸವಾರರು ಸ್ವಲ್ಪ ಜೋಪಾನವಾಗಿ ಬನ್ನಿ ಅಷ್ಟೇ. ಅರ್ಥ ಆಯ್ತಾ? ಅಲ್ಲಲ್ಲೇ ವಾಹನಗಳನ್ನ ನಿಲ್ಸ್ಕೊಂಬೇಡಿ. ಚಿರತೆ ಕಾಣಿಸ್ಕೊಳ್ತೊಂದ್ಬಿಟ್ಟು ಸುಮ್ಮನೆ ಮಾತಾಡ್ಕೊಂಡು ನಿಂತ್ಕೊಂಬೇಡಿ. ಅದ್ರ ಪಾಡಿಗೆ ಅದು ಇರ್ತದೆ, ಅದು ಹೋಗ್ತದೆ ನೆಟ್ಗೆ ನುಕ್ಕೊಂಡು. ಸೊ ನೋಡಿ ಇದೇ ಸ್ಥಳ. ಎಸ್, ಮುಂದೆ ಬಂದ್ಬಿಟ್ಟ? ಇಲ್ಲ ಇಲ್ಲ ಇಲ್ಲ. ನೋಡಿ ಈ ಒಂದು ಪ್ಲೇಸ್ ನಲ್ಲಿ ಒಂದು ಚಿರತೆ ಕಾಣಿಸ್ಕೊಳ್ತದೆ. ಆ ದಯವಿಟ್ಟು ನಿರೀಕ್ಷಿಸಿ. ಎಸ್ ನೋಡಿ ಇದೇ ಸ್ಥಳದಲ್ಲಿ ಇದ್ರ ಮೇಲೆ ಮಲಗಿರ್ತದೆ. ಆ ನೋಡಿ ಈಗ ತಿರುಗಿಸ್ತೀನಿ ಗಾಡಿನ. ಅಬ್ಬಬ್ಬಬ್ಬಬ್ಬ, ನಾನು ಚಿರತೆ ತೋರ್ಸಕ್ ಹೋಗಿ ಈಗ ನನ್ನ ಮೊಬೈಲ್ ಎಗರೋಗೋದು. ನೋಡಿ ಇದೇ ಸ್ಪಾಟ್ ನೋಡ್ಕೊಳ್ಳಿ. ಎಸ್ ನೋಡಿ ಈ ಒಂದು ಸ್ಥಳ. ಆ ಇಲ್ಲಿ ಈ ಏನು ಈ ಕೋತಿ ಏನಿದೆ, ಈ ಕೋತಿ ಇರ್ತಕ್ಕಂಥ ಸ್ಥಳದಲ್ಲಿ ಒಂದು ಚಿರತೆ ಬಂದು ಸೈಡ್ ಅಲ್ಲಿ ಮಲಗಿರ್ತದೆ. ಒಬ್ರು ಕಾರ್ನವರು ಇಲ್ಲೇ ನಿಂತ್ಕೊಂಡು ವಿಡಿಯೋ ಫೋಕಸ್ ಮಾಡ್ತಾರೆ. ನೋಡಿ ಆ ವಿಡಿಯೋನ ನಾನು ತೋರಿಸ್ತಾ ಇದ್ದೀನಿ ನೋಡಿ, ವೀಕ್ಷಣೆ ಮಾಡಿ. ಆ ಅದು ರಾತ್ರಿ ಟೈಮ್ ಮಾತ್ರ ಅದು ನೀಟಾಗಿ ಕಾಣಿಸ್ತದೆ ಅದು, ಯಾಕಂದ್ರೆ ಲೈಟ್ ಹಾಕಿರ್ತಾರಲ್ಲ ಅದರಿಂದ. ನೋಡಿ ಇದೇ ಮರ, ಆ ನೋಡಿ ಇದೇ ಕಟ್ಟೆಗಳು ನೋಡಿ, ಈ ಒಂದು ಸಿಚುವೇಶನ್ ನೋಡಿ ಕರೆಕ್ಟ್ ಆಗಿ ಗೊತ್ತಾಗುತ್ತೆ ಈ ಒಂದು ಸನ್ನಿವೇಶ. ಈ ರಸ್ತೆ ಬದಿಯಲ್ಲಿ ಚಿರತೆ ನೋಡಿ ಕಟ್ಟೆ ಮೇಲೆ ಮಲಗಿರ್ತದೆ. ಸೊ ಬಹುಶಃ ಹಗಲು ಸಂದರ್ಭದಲ್ಲೂ ಅಷ್ಟೇ, ಇಲ್ಲ ಇಲ್ಲೆಲ್ಲಾರು ಮಲಗಿರ್ತದೆ ಪಾಪ, ಅದ್ರ ಪಾಡಿಗೆ ಅದು ಇರ್ತದೆ. ಒಟ್ಟು ಇಲ್ಲಿ ಒಂದಷ್ಟು ಚಿರತೆಗಳಿಗೆ ಅದು ಏನ್ ಮಾಡ್ಬೇಕು ಎತ್ ಮಾಡ್ಬೇಕಂತ ಗೊತ್ತಿಲ್ಲ. ರಸ್ತೆ ಉದ್ದಕ್ಕೂ ಈ ಕಟ್ಟೆಗಳ ಮೇಲೆ ಮಲ್ಕೊಳ್ತಕ್ಕಂಥದ್ದು ಇತ್ತೀಚಿನ ದಿವಸ ಇತ್ತೀಚಿನ ದಿವಸ ನಾವು ಕಾಣಬಹುದು. ಈ ಒಂದು ಪ್ಲೇಸ್ ಏನಿದೆ ಇದು ನಮ್ಮ ತಾಳು ಬೆಟ್ಟದ ಮೊದಲನೇ ತಿರುವು. ನೋಡಿ ಇಷ್ಟೇ ಡಿಫ್ರೆನ್ಸ್ ಅಲ್ಲಿಂದ ಇಲ್ಲಿಗೆ ತಾಳು ಬೆಟ್ಟಕ್ಕೆ ನೋಡಿ ಇಷ್ಟೇ ಡಿಫ್ರೆನ್ಸ್ ಇದೆ. ನಾನು ವಾಹನ ಸವಾರರು, ಅದ್ರಲ್ಲಿ ವಿಶೇಷವಾಗಿ ದ್ವಿಚಕ್ರ ವಾಹನ ಸವಾರರಿಗೆ ಈ ಸಂದೇಶವನ್ನ ನೀಡ್ತಾ ಇದ್ದೀನಿ. ಏನು ಇಲ್ಲಪ್ಪ, ಅವು ಎಲ್ಲ ಎಲ್ಲ ಮನುಷ್ಯನ ಪಳಗಿರ್ತಕ್ಕಂಥ ಚಿರತೆಗಳು ಅನ್ಸುತ್ತೆ ಅವು. ಅದಕ್ಕೋಸ್ಕರ ಅವು ಕೇರೆ ಮಾಡಲ್ಲ, ಯಾವುದೇ ವಾಹನ ಹೋಗ್ತಾ ಇದ್ರು ಕೇರೆ ಮಾಡಲ್ಲ, ಸುಮ್ಮನೆ ಅದ್ರ ಪಾಡಿಗೆ ಅದು ಮಲಗಿರ್ತದೆ.
ನೋಡಿ, ತಾಳು ಬೆಟ್ಟದಿಂದ ಸ್ವಲ್ಪ ದೂರ ಹೋದ್ರೆ ಮೊದಲನೇ ತಿರುವಿದೆ ನೋಡಿ, ಆ ಒಂದು ಸ್ಥಳದಲ್ಲಿ ಈ ಒಂದು ಚಿರತೆ ಕಾಣಿಸ್ಕೊಳ್ತದೆ ಬಂಧುಗಳೇ. ಆದ್ದರಿಂದ ದ್ವಿಚಕ್ರ ವಾಹನ ಸವಾರರು ಜೋಪಾನ ನೋಡ್ಕೊಂಡ್ ಬನ್ನಿ, ಹುಷಾರಾಗಿ ಬನ್ನಿ ಅಷ್ಟೇ, ಇನ್ನೇನು ಇಲ್ಲ. ಬಹುಶಃ ನಾನು ಕೇಳ್ಪಟ್ಟಾಗೆ ಏನು ಈ ಒಂದು ವಡಕೆ ಹಳ್ಳ, ವಡಕೆ ಹಳ್ಳದ ಈ ಒಂದು ಅರಣ್ಯ ಪ್ರದೇಶದಲ್ಲಿ ಚೆಕ್ ಪೋಸ್ಟ್ ಒಂದು ತೆರೆಯಲಾಗುತ್ತೆ ಅಂತಕ್ಕಂಥ ಮಾಹಿತಿ ಇದೆ, ನೋಡೋಣ. ಓಕೆ, ಉಗೇ ಮಹದೇಶ್ವರ.